ಬೆಳ್ಳಂ ಬೆಳಗ್ಗೆ ಲೆಫ್ಟಲ್ಲಿ ಹೋಗಿ ನಿಂತ್ಬಿಟ್ಟಿದಾನಲ್ಲ ಶರತ್ ಅಂತ ಅನ್ಕೊಂಡಿದ್ದೀರಾ? ಒಬ್ಬರು ಮಿನಿಸ್ಟ್ರು ಹೋಗ್ತಾ ಇದ್ದಾರೆ, ಹಾಗಾಗಿ ಅವ್ರಿಗೋಸ್ಕರ ನಾವು ಲೆಫ್ಟಲ್ಲಿ ಹೋಗಿ ನಿಂತಿದ್ದೀವಿ. ಇಲ್ಲಾಂದರೆ ಗೊತ್ತಲ್ಲ
ಹೇಳಕ್ಕೆಲ್ಲಪ್ಪ ಬಿಡ್ರಿ, ಹೇಳಕ್ ಮುಂಚೆನೆ ಬಾಯಿಗೆ ಹಾಕಿ.
ಅಂತ. ನನಗಂತೂ ನಮ್ಮನೆ ಹಿಂಗೆ ಸುತ್ತಾಡ್ಕೊ ಇರ್ತೀಯೋ ಇಲ್ಲ ಮದುವೆ ಆಗ್ತೀಯೋ ಅಂತ ಕೇಳಿದ್ರು. ಅದಕ್ಕೆ ನಾನೇನು ಹೇಳಿದೆ ಗೊತ್ತಾ?
ಇಲ್ಲ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಬೇಕುಪ್ಪ, ನನ್ನ ಮಾತು ಕೇಳು.
ಏನೇ ಆಗಲಿ ಗುರು, ನಿಜವಾಗ್ಲೂ ಮದುವೆ ಅಂತ ಆದರೆ ಎಲ್ಲಿ ಎಂಜಾಯ್ಮೆಂಟ್ ಕಳ್ಕೊಬಿಡ್ತೀವೋ ಅನ್ನೋ ಒಂದು ಭಯ ಆಯಿತಾ. ಅದು ಬಿಟ್ಟರೆ ಇನ್ನೇನಿಲ್ಲ. ಸದ್ಯದಲ್ಲಿ ಆಗಂತೂ ಜೊತೆಲೇ ಹೋಗ್ಬೋದು, ಅಂದರೆ ಸೋಲೋ ರೈಡ್ ಅಂತೂ ಹೋಗೋಕ್ಕಾಗಲ್ಲ, ಫ್ಯಾಮ್ಲಿ ರೈಡ್ ಹೋಗ್ಬೇಕಾಗತ್ತೆ. ಇದೆಲ್ಲ ಆಗುತ್ತೆ ಮುಂದೆ. ಅಲ್ಲಿ ತನಕ ಈಗಿದ್ದು ಎಂಜಾಯ್ ಮಾಡ್ಕೊ ಹೋಗೋಣ. ತುಂಬ ಮಳೆ ಆಗ್ತಾರೋ ಕಾರಣ ಲೊಕೇಶನ್ ತುಂಬ ಚೆನ್ನಾಗಿದೆ. ಏನೇ ಆಗಲಿ ಗುರು, ಜೀವನದಲ್ಲಿ ಅರ್ಥ ಮಾಡ್ಕೊಳ್ಳೋ ಹುಡುಗಿ ಅಂತೂ ಒಬ್ಬರು ಸಿಕ್ಕಲಿಲ್ವಲ್ಲ ನನಗೆ, ಯಾಕೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಈ ನಾಯಿ ಕೋತಿಗಿರೋ ಪ್ರೀತಿನೂ ನನ್ನ ಮೇಲಿಲ್ವಲ್ಲಪ್ಪ ಜನಕ್ಕೆ. ನೋಡು ಗುರು, ಆ ಪ್ರೀತಿ ನೋಡು ಯಾವ ಥರ ಅರ್ಥ ಮಾಡ್ಕೊಳ್ತವೆ. ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ಹಣೆ ಬರ, ಯಾರು ಏನೂ ಮಾಡೋಕ್ಕಾಗಲ್ಲ. ಅದೃಷ್ಟ ಇದ್ದರೆ ಬರ್ತಾರೆ, ಇಲ್ಲಾಂದರೆ ಹೋಗ್ತಾರೆ.
A few moments later. Two.
ಏನಾದರೂ ಸಿಕ್ಕಿದ್ರೆ ತಿಂತಾ ಇರಬೇಕು ರೋಡ್ ಸೈಡಲ್ಲಿ. ಸದ್ಯಕ್ಕೆ ಏನೂ ಸಿಗ್ತಾ ಇಲ್ಲ, ಇಲ್ಲಿ ಬೇದ್ರೆ ತುಂಬ ಚಳಿ ಚಳಿ ಆಗ್ತೈತೆ. ಏನು ತೊಂದರೆ ಇಲ್ಲ, ಆದ್ರೂ ಮುಂದೆ ಯಾವ್ದಾದ್ರು ಒಳ್ಳೆ ಫಿಶ್ ಕಬಾಬ್ ಹೋಟೆಲ್ ಸಿಗ್ಬೋದೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದೆ ಹೋಗಿ ನೋಡೋಣ ಬನ್ನಿ. ಏನೇ ಆಗಲಿ ಗುರು, ನನ್ನ ಫ್ರೆಂಡ್ ಒಂದು ಮಾತು ಹೇಳ್ದ ಗೊತ್ತಾ, ನಿನಗೆ ಏನಕ್ಕೆ ಹುಡುಗಿರು ಬೀಳ್ತಾ ಇಲ್ಲ ಅಂತ. ಈಗ ಕೇಳಿಸ್ಕೊಳ್ಳಿ.
ನನಗೆ ಗೊತ್ತು. ಯಾಕೆ ನೀನು ಒಂಥರ ಕೆಟ್ಟೋಗಿರೋ ಪಂಪ್ ಸೆಟ್ ಇದ್ದಂಗೆ.
ಎಲ್ಲ ಬೇಕಿತ್ತ ನನಗೆ? ಏನು ಮಾಡ್ತೀಯ ಗುರು, ಈಗ ನಾನು ರೈಡ್ ಹೋಗ್ತಾ ಇರ್ತೀನಿ, ಈಗ ಆ ಕಡೆಯಿಂದ ರೈಡ್ ಬರ್ತಾ ಇರ್ತಾರೆ ತುಂಬ ಜನ, ನೀವು ಕೂಡ ನೋಡೇ ಇರ್ತೀರ, ಎಲ್ಲರೂ ಜೊತೆಲಿ ಬರ್ತಾ ಇರ್ತಾರೆ, ನಾನು ಮಾತ್ರ ಸಿಂಗಲ್ ಹೋಗ್ತಾ ಇರ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಹೊಟ್ಟೆ ಅದೆಷ್ಟು ಉರಿಸ್ತಿರೋ ಉರಿಸ್ಲಿ, ಪರವಾಗಿಲ್ಲ. ಅದಕ್ಕಂತೂ ಚಿಂತೆ ಬಂದರೂ ಕೂಡ ಚಿಂತೆ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಚಿಂತೆ ಮಾಡಿದ್ರೆ ಏನೂ ಸಿಗಲ್ಲ. ಅಯ್ಯಪ್ಪ, ಫಸ್ಟು ಈಗ ಬೇಗ ಬರೋ ಕಾಯಿಲೆ ಯಾವುದು ಗೊತ್ತಾ ಯೋಚನೆ ಮಾಡಿದ್ರೆ ಫಸ್ಟ್ ಬರೋದು BP sugar. ಅದು ಬತ್ತು ಅಂದರೆ ಮುಗಿತು ಗುರು ಕತೆ. ಏನು ರೈಡ್ ಮಾಡಿದ್ರೆ ಏನು ಪ್ರಯೋಜನ ಇರುತ್ತೆ ಅಲ್ವಾ. ಅದಕ್ಕಾಗಿ ನಾನಂತೂ ಚಿಂತೆ ಮಾಡೋದನ್ನ ಬಿಟ್ಬಿಟ್ಟಿದ್ದೀನಿ. ಚಿಂತೆ ಅಂತೂ ಮಾಡೋಕ್ಕೆ ಹೋಗಬಾರ್ದು ಅಷ್ಟೇ. ಲೈಫ್ನ ಇರೋ ತನಕ ಎಂಜಾಯ್ ಮಾಡಬೇಕಷ್ಟೇ. ಪ್ರತಿ ಬ್ಲಾಗಲ್ಲೂ ಕೂಡ ಹೇಳಿರೋದೇ ಈ ಮಾತು. ನಾನು ರೈಡ್ ಮಾಡ್ತಾ ಮಾಡ್ತಾ ನಮ್ಮ ಅಕ್ಕ ಹೇಗಿದ್ದಾಳೆ ಅನ್ನೋದು ಕೇಳೋದನ್ನೇ ವಿಚಾರಿಸ್ಕೊಳ್ಳೋದನ್ನೇ ಮರ್ತ್ಬಿಟ್ಟಿದ್ದೀನಿ ಗುರು. ಥೂ, ಹಿಂಗಾಗ್ಬಾರ್ದಿತ್ತಲ್ವಾ.
ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ?
ನಿನ್ ಮಗಳು ಚೆನ್ನಾಗಿದ್ದಾಳಾ? ಮೊನ್ನೆ ಚೂಡ.
ಮತ್ತು ಇನ್ನೇನು ಸಮಾಚಾರ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನೇ ಅನ್ಕೋಬೇಕು. ಯಾಕೆಂದರೆ ನಾನು ಹೋಗೋ ಜಾಗದಲ್ಲಿ ನೀವು ಏನಾದ್ರು ಬಂದು ಹೇಳ್ತೀರಾ ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿಲ್ಲ ಅಂತ. ಹಂಗಾಗಿ ನೀವೆಲ್ಲರೂ ಚೆನ್ನಾಗಿರ್ತೀರ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ ನೋಡ್ತಾ ಇದ್ದೀರಾ ನೀವೇ ಎಷ್ಟು ವೆಹಿಕಲ್ಸ್ ಜಾಸ್ತಿ ಆಗಿದೆ, ಮಳೆ ಎಷ್ಟು ಬರ್ತಾ ಇದೆ. ಇಲ್ಲಾದರೂ ಒಬ್ಬರನ್ನ ನಿಲ್ಲಿಸ್ಬಿಟ್ಟು ಕೇಳಬೇಕಲ್ಲ, ಈ ಸುಳ್ಯಕ್ಕೆ ಎಲ್ಲೋಗುತ್ತೆ ರೋಡು ಅಂತ. ಸುಳ್ಯಕ್ಕೆ ರೋಡ್ ಎಲ್ಲೂ ಹೋಗಲ್ಲಪ್ಪ, ನಾವು ಹೋಗ್ಬೇಕಷ್ಟೇ. ಕೇಳಿ ನೋಡೋಣ, ಇವ್ರನ್ನಂತೂ ಕೇಳೋದು ಬೇಡ ಸದ್ಯಕ್ಕೆ. ನಾನಂತೂ ಲೇಡೀಸ್ನ ಎಲ್ಲೋದ್ರೂ ಏನೂ ಕೇಳೋಕ್ಕೆ ಹೋಗಲ್ಲ, ಏಕೆಂದರೆ
ಲೋ ಸೋಂಬೇರಿ ಮುಂಡೆದೆ.
ಏನಮ್ಮ ಅದು ನಿನ್ ತಂಬೂರಿ ರಾಗ?
ಶ್ರೀ.
ಸುಳ್ಯ, ಸುಳ್ಯ.
ಸುಳ್ಯ.
ಹಾಂ.
ಸುಳ್ಯ ಮುಂದೆ ಹೋಗಿ ಲೆಫ್ಟ್ ತಗೋಬೇಕು, ಈ ಥರ ಸರ್ಕಲಲ್ಲಿ.
ಸರ್ಕಲಲ್ಲಿ ಲೆಫ್ಟ್ ಹೋಗ್ಬೇಕಾ?
ಹಾಂ.
Okay, thank you. ತೇಲುವ ಈ ಆಗಸದಲ್ಲಿ ನೀ ನಿಂತ ಹಾಗಿದೆ, ತನುವೆಲ್ಲ ಅಂಜುಗಾಗಿ.
ಯಾರೋ ಮಿನಿಸ್ಟ್ರು ಹೋಗ್ತಾ ಇರ್ಬೋದು ಗುರು, ಹಾಗಾಗಿ ತುಂಬ ಟ್ರಾಫಿಕ್ ಜಾಮ್ ಆಗಿದೆ. ಹಾಗಾಗಿ ಹೈವೇನಲ್ಲಿ ಜೀರೋ ಟ್ರಾಫಿಕ್ ಆಗಿರೋದ್ರಿಂದ ನಾವು ಲೆಫ್ಟಲ್ಲಿ ಬಂದು ನಿಂತ್ಬಿಟ್ಟಿದ್ದೀನಿ. ನೋಡೋಣ, ಅವ್ರು ಹೋದ್ಮೇಲೆ ನಾವು ಹೊರಟ್ರಾಯ್ತು ಅಲ್ವಾ.